ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೂರನೇ ಹಂತದ ಟಾಸ್ಕ್ನ ಗೆದ್ದಿದ್ಯಾರು? ಅಷ್ಟೇ ಅಲ್ಲದೆ ಈ ಮೂರನೇ ಹಂತದ ಟಾಸ್ಕ್ನಲ್ಲಿ ಭವ್ಯ, ಮುಕ್ಷಿತ ಹಾಗೂ ಮಂಜಣ್ಣ, ಗೌತಮಿ ಇದ್ದಾರೆ. ಇವರಲ್ಲಿ ಗೆದ್ದಿದ್ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಾರ ಬಿಗ್ ಬಾಸ್ ಮನೆ ಅಂತೂ ಎಲ್ಲರ ಕಣ್ಣು ಒಂದ್ರ ಮೇಲೆ ಇರೋದು. ಅದು ಬಂದು ಟಿಕೆಟು ಫಿನಾಲೆ. ಟಿಕೆಟು ಫಿನಾಲ್ ನನಗೆ ಸಿಗಬೇಕು ಅಂತೇಳಿ ಎಲ್ಲ ಕಂಟೆಸ್ಟೆಂಟ್ಗಳು ಪರದಾಡ್ತಿದ್ದಾರೆ, ಆಟ ಆಡ್ತಿದ್ದಾರೆ, ರುಚಿಗೆದ್ದು ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗಾಗಲೇ ಟಿಕೆಟು ಫಿನಾಲೆ ಆಟ ಆಡೋಕ್ಕೆ ಈಗಾಗಲೇ 3 ಜನ ಸೆಲೆಕ್ಟ್ ಆಗಿದ್ದಾರೆ. ರಜತ್, ಹನುಮಂತು ಹಾಗೂ ತ್ರಿವಿಕ್ರಮ್ ಅವರು, ಇವ್ರು 3 ಜನ ಸೆಲೆಕ್ಟ್ ಆಗಿದ್ದಾರೆ. ಇನ್ನು ಸೆಲೆಕ್ಟ್ ಆಗಬೇಕಂತ ಕಾಯ್ತಿರೋದು ಬಂದು ಭವ್ಯಗೌಡ, ಮೋಕ್ಷಿತಾ, ಗೌತಮಿ ಹಾಗೂ ಮಂಜು ಅವರು ಸೆಲೆಕ್ಟ್ ಆಗ್ಬೇಕಂತೇಳಿ ಕಾತುರದಿಂದ ಕಾಯ್ತಿದ್ದಾರೆ. ಟಿಕೆಟ್ ಫಿನಾಲ್ ನನಗೆ ಬೇಕು ಅಂತೇಳಿ ಆಟ ಹಿಡಿದು ಆಡ್ತಿದ್ರು ಅಂತ ಹೇಳ್ಬೋದು ಇವ್ರು 4 ಜನ. ಅದಲ್ಲದೆ ಟಿಕೆಟ್ ಫಿನಾಲ್ ಎಂಟ್ರಿ ಕೊಡೋಕ್ಕಿಂತ ಮುಂಚೆ ಟಾಸ್ಕ್ ಇರುತ್ತೆ. ಇವರ ಫಸ್ಟ್ ಟಾಸ್ಕ್ನಲ್ಲಿ ಕೂಡ ಹನುಮಂತವ್ರ ಟೀಮ್ ಗೆಲ್ತು, ಸೆಕೆಂಡ್ ಟಾಸ್ಕ್ನಲ್ಲಿ ಕೂಡ ಹನುಮಂತವ್ರ ಟೀಮ್ ಗೆಲ್ತು. ಈ ಥರ್ಡ್ ಟಾಸ್ಕ್ನಲ್ಲಿ ಯಾರು ಗೆದ್ರು ಅನ್ನೋದು ನೋಡೋದಾದರೆ ಈ ಫಸ್ಟ್ ಟಾಸ್ಕ್ ಸೆಕೆಂಡ್ ಟಾಸ್ಕ್ ನೋಡಿರ್ಬೋದು. ಇದ್ರಲ್ಲಂತೂ ಎಲ್ಲರೂ ಅದ್ಭುತವಾಗಿ ಆಡಿದ್ರು ಅಂತ ಹೇಳ್ಬೋದು. ನಿನ್ನೆ ಟಾಸ್ಕ್ನಲ್ಲಿ ಭವ್ಯ, ಮೋಕ್ಷಿತ, ಹನುಮಂತ ಅವರು ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆಟ ಆಡಿದ್ರು ಇವರು. ಅದಲ್ಲದೆ ಸೋತ ತಂಡದಿಂದ ಯಾರನ್ನಾದ್ರೂ ಒಬ್ರನ್ನ ಹೊರಗಡೆ ಇಡಬೇಕಲ್ಲ ಟಿಕೆಟು ಫಿನಾಲೆಯಿಂದ. ಫಸ್ಟ್ ಟಾಸ್ಕಿಂದ chaitra kundapurನ ಹೊರಗಡೆ ಇಟ್ಟರೆ ಸೆಕೆಂಡ್ ಟಾಸ್ಕ್ನಲ್ಲಿ ಬಂದು ಧನರಾಜ್ ಅವ್ರನ್ನ ಹೊರಗಿಟ್ಟಿದ್ದಾರೆ. ಧನರಾಜ್ ಅವರು ಎಂಥ ದೊಡ್ಡ ಕೆಲಸ ಮಾಡಿದ್ದಾರೆ ಅಂತಂದರೆ, ನಿನ್ನೆ chaitra kundapur ಅವ್ರನ್ನ ಹೊರಗಿಡಕ್ಕೆ ಮೇಲೆ ಧನರಾಜ್ ಅವರು ಒಂದು ಸ್ವಲ್ಪ ಇದು ಟಿಕೆಟ್ ಫಿನಾಲೆ, ಇದು ಯಾವುದೋ ಟಾಸ್ಕ್ ಅಲ್ಲ, ಒಂದು ಸ್ವಲ್ಪ ತಮ್ಮ ಬುದ್ಧಿನ ಉಪಯೋಗಿಸ್ಬೇಕಿತ್ತು. ಯಾಕಂತಂದರೆ ನೆಕ್ಸ್ಟ್ ಇವ್ರು ಏನಾದ್ರು ಸೋತ ನಾವು ಮೂವರು ಬರ್ತೀವಿ, ನಾವು ಮೂವರಲ್ಲಿ ಇವರಿಬ್ಬರು ಸೇರ್ಕೊಂಡು ನನ್ನೇ ಹೊರಗಿಡ್ತಾರೆ ಅಂತೇಳಿ ಧನರಾಜ್ ಅವರು ಯೋಚನೆ ಮಾಡಬೇಕಿತ್ತು. ಅದು ಧನರಾಜ್ ಅವ್ರು ಯೋಚನೆ ಮಾಡ್ದೇನೆ ಸುಮ್ಮನೆ 9 ದಿನದಿಂದ chaitra kundapurಗೆ ಕೊಟ್ಟಿರ್ತಾರೆ. ಹೆಂಗು chaitra kundapur ಅವರು ಮಂಜಣ್ಣನ ಹೆಸರು ಹೇಳಿರ್ತಾರೆ. ಹಾಗೆ ಧನರಾಜ್ ಅವರು ಕೂಡ ಮಂಜಣ್ಣನ ಹೆಸರು ಹೇಳಿದ್ರೆ ಅಲ್ಲಿ ಟೈ ಆಗ್ತಿತ್ತು. ಯಾಕಂದ್ರೆ ಅವರಿಬ್ಬರು chaitra kundapur ಅವ್ರ ಹೆಸರು ಹೇಳಿದ್ರು, ಇವರಿಬ್ರು ಬಂದು ಮಂಜಣ್ಣನ ಹೆಸರು ಹೇಳಿದ್ರು. ಅವಾಗ ಇಬ್ಬರು ಬಂದು ಟೈ ಆಗ್ತಿತ್ತು. ಅವಾಗ ಡಿಸಿಷನ್ ಹೋಗ್ತಿತ್ತು ಯಾರ ಕೈಯಲ್ಲಿ ಅಂತಂದ್ರೆ ಅದು ಬಂದು ಇವರಿಬ್ರು ಮೇಲೆ ಟೈ ಆಗಿತ್ತು. ಯಾಕಂದ್ರೆ ಇಬ್ರು ಮಂಜಣ್ಣ ಹೆಸರು ತೊಗೊಂತಿದ್ರು, ಇಬ್ರು chaitra kundapur ಹೆಸರು ತೊಗೊಂತಿದ್ರು. ಅವಾಗ ಟೈ ಆಗ್ತಿತ್ತು. ಆಗ ಡಿಸಿಷನ್ ಬಂದು ಕ್ಯಾಪ್ಟನ್ ಇದು ಹೋಗ್ತಿತ್ತು. ಆ ಕ್ಯಾಪ್ಟನ್ ನಿಜವಾಗ್ಲೂ ಹೇಳ್ತೀನಿ, ಮಂಜಣ್ಣ ಅವ್ರನ್ನೇ ತೆಗಿತಿದ್ರು. ಮಂಜಣ್ಣ ಇಲ್ಲಾಂದ್ರೆ ಗೌತಮ್, ಇವರಿಬ್ಬರಲ್ಲಿ ಒಬ್ರನ್ನ ತೆಗಿತಿದ್ರು. chaitra kundapurನ ಹಾಗೂ ಧನರಾಜ್ ಅವ್ರನ್ನ ತೆಗಿತಿದ್ದಿಲ್ಲ. ಧನರಾಜ್ ಅವರು ಈ ಯೋಚನೆ ನಿನ್ನೆನೇ ಮಾಡಬೇಕಿತ್ತು. ನೆಕ್ಸ್ಟ್ ಏನೋ ನಾವು ಸೋತ್ರೆ ನನ್ನ ಗತಿ ಏನು ಅನ್ನೋದ್ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಆ ಧನರಾಜ್ ಅವ್ರು ಮಾಡಿಲ್ಲ. ಇವತ್ತು ನೋಡಿರ್ಬೋದು ಎಲ್ಲರೂ ಅವ್ರು ಆಗಲೇ ಸೋತಟಿ ಅವಳೇ ಹೇಳ್ತಿರ್ತಾರೆ, ಗೆಳೆಯ ಗೆಳೆಯ ಅಂತ ಇನ್ನು ಅಣಗಿಸ್ಕೊಂಡು ಕುಂತಿರ್ತಾರೆ ಎಲ್ಲರ ಈ ಕಡೆ ಸೈಡ್ ಲೈನಿಗೆ. ಎಲ್ಲರಿಗೂ ಗೊತ್ತಿದೆ ಇವರಿಬ್ರು ಅಂತ ಬಂದ್ರೆ ಧನರಾಜ್ ಅವ್ರನ್ನೇ ಹೊರಗಿಡ್ತಾರೆ ಅಂತೇಳಿ. ಧನರಾಜ್ ಅವರು ಈ ಯೋಚನೆ ನಿನ್ನೆನೇ ಮಾಡಬೇಕಿತ್ತು, ಅವ್ರು ಮಾಡಿಲ್ಲ. ಅದು ದೊಡ್ಡ ದರ್ತನ ಅಂತಲೇ ಹೇಳ್ಬೋದು. ಇವತ್ತಿನ ಮೂರನೇ ಹಂತದ ಟಾಸ್ಕ್ ಬಗ್ಗೆ ನೋಡೋದಾದ್ರೆ ಬಿಗ್ ಬಾಸ್ 2 ಟಬ್ ಕೊಟ್ಟಿರ್ತಾರೆ. ಆ ಟಬ್ನಲ್ಲಿ ಈ ಕಡೆ ಸೈಡಿಂದ ಕಂಟೆಸ್ಟೆಂಟ್ ಆಡ್ತಾರೆ, ಆ ಕಡೆ ಸೈಡಿಂದ 2 ಕಂಟೆಸ್ಟೆಂಟ್ ಆಡ್ತಾರೆ. ಈ ಕಡೆ ಸೈಡಿಂದ ಗೌತಮಿ ಮಂಜಣ್ಣ ಆಡಿದ್ರೆ ಈ ಕಡೆ ಸೈಡಿಂದ ಮೋಕ್ಷಿತ ಹಾಗೂ ಭವ್ಯಗೌಡರು ಆಡ್ತಾರೆ. ಆ ಟಬ್ ಒಳಗೆ ಯಾರ್ಯಾರು ಮಕ್ಕೊಂತಾರೆ ಅಂತಂದ್ರೆ ಒಂದು ಬಂದು ಮಂಜಣ್ಣ ಅವ್ರು ಮಕ್ಕೊಂತಾರೆ, ಇನ್ನೊಂದು ಬಂದು chaitra kundapur ಅಲ್ಲಿ ಮಲಗ್ತಾರೆ. ಅಲ್ಲಿ ಬಿಗ್ ಬಾಸ್ ನೀರು ಬಿಡ್ತಾನೆ ಇರ್ತಾರೆ, ಫ್ಲೋ ಮಾಡ್ತಾನೆ ಇರ್ತಾರೆ ಎರಡು ಟಬ್ನಲ್ಲಿ. ಆದರೆ ಫುಲ್ ಫ್ಲೋ ಆಗಬಾರ್ದು, ಅವ್ರು ಫುಲ್ ಮಖ ಮುಚ್ಕೊಳ್ಳೋಷ್ಟು ನೀರು ತುಂಬಬಾರ್ದು. ಅಕಸ್ಮಾತ್ ಏನಾದರೂ ನೀರೇನಾದರೂ ತುಂಬಿದ್ರೆ ಅವರು ಆ ಟಾಸ್ಕಿಂದ ಔಟ್ ಆಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ನೋಡಿಬಿಟ್ಟು ಭವ್ಯಗೌಡ ಹಾಗೂ ಗೌತಮಿ ಅವರು ಅವರು ಫುಲ್ ಕಂಪ್ಲೀಟಾಗಿ ಆ ಟಬ್ ಒಳಗೆ ಮುಳುಗ್ಲಿಲ್ಲಂಗೆ ಇವರು ಆ ಟಬ್ನಾಗಿರೋ ನೀರು ತೊಗೊಂಡೋಗಿ ಅಲ್ಲಿ ಕೊಟ್ಟಿರೋ ಡ್ರಮ್ ಒಳಗೆ ಹಾಕಬೇಕು. ಇದಾಗಿರುತ್ತೆ ಆ ಟಾಸ್ಕ್. ಯಾರು ಕೊನೆವರೆಗೂ ಅವ್ರದ್ದು ಫುಲ್ ಕಂಪ್ಲೀಟಾಗಿ ಮುಳುಗ್ಲಿಲ್ಲಂಗೆ ಕಾಪಾಡ್ಕೊತಾರೋ ಅವ್ರನ್ನ, ಅವ್ರು ಈ ಟಾಸ್ಕ್ನ ವಿನ್ ಆಗ್ತಾರಂತಲೇ ಹೇಳ್ಬೋದು. ಈ ಒನ್ ಟಾಸ್ಕ್ನಲ್ಲಿ ಗೆಳೆಯನ ಮುಳುಗೋಕೆ ಬಿಡಬೇಡ ಅಂತ ಹೇಳ್ತಾರೆ ಗೌತಮಿ ಅವರಿಗೆ ಮಂಜಣ್ಣ ಅವರು. ಅಷ್ಟೇ ಅಲ್ಲದೆ ಈ ಸೈಡ್ ಭವ್ಯಗೌಡ mokshitha ಅವರು ಕೂಡ ಇವರಿಬ್ರು ಎಷ್ಟಾಗುತ್ತೆ ಅಷ್ಟು ಬೆಸ್ಟ್ ಕೊಡೋಣ ಅಂತೇಳಿ ಇವ್ರು ಆಡೋಕೆ ಹೋಗ್ತಾರೆ. ಈ ಟಾಸ್ಕ್ನಲ್ಲಿ ಟೋಟಲಾಗಿ ಗೆದ್ದಿದ್ದು ಯಾರು ಅಂತಂದರೆ ಅದು ಬಂದು bhavyagowda ಹಾಗೂ mokshitha ಅವರು ಈ ಟಾಸ್ಕ್ ಗೆದ್ದಿದ್ದಾರೆ. ಮಂಜಣ್ಣ ಹಾಗೂ gowthami ಅವರು ಈ ಟಾಸ್ಕ್ ಸೋತಿದ್ದಾರೆ. ಮಂಜಣ್ಣ ಹಾಗೂ gowthami ಅವರು ಇವರಿಬ್ಬರಲ್ಲಿ ಯಾರನ್ನ ಹೊರಗಿಡ್ತಾರಂತ ಇವಾಗಿದ್ದ ಅಸಲಿ ಆಟ ಅಂತಲೇ ಹೇಳ್ಬೋದು. ಇವರಿಬ್ಬರಲ್ಲಿ ಮಂಜಣ್ಣವ್ರು ತಮ್ಮ ತಾವು ಟಿಕೆಟ್ ಫಿನಾಲಿಂದ ಹೊರಗಿಡ್ಕೊಂತಾರೋ ಇಲ್ಲಾಂದರೆ gowthami ಅವ್ರು ತಮ್ಮ ತಾವು ಫಿನಾಲಿಂದ ಹೊರಗಿಡ್ತಾರೋ, ಈ ಗೆಳೆಯ ಗೆಳತಿದು ಇವತ್ತಿದೆ ಮಜಾ ಅಂತ ಹೇಳ್ಬೋದು. ಯಾಕಂತಂದರೆ ಇಬ್ಬರು ಗೆಳೆಯ ಗೆಳತಿ ತುಂಬ ಆತ್ಮೀಯರಂತಲೇ ಹೇಳ್ಬೋದು. ಇವರಿಬ್ಬರಲ್ಲಿ ಇವಾಗ ಯಾರನ್ನ ಹೊರಗಿಡ್ತಾರಂತ ಎಲ್ಲರೂ ಕುತೂಹಲ ಕಾಯ್ತಿದ್ದಾರೆ. ಅಷ್ಟೇ ಅಲ್ಲದೆ ಭವ್ಯ ಹಾಗೂ mokshitha ಅವ್ರು ಯಾರು ಟಿಕೆಟ್ ಫಿನಾಲೆ ಸಿಗ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.